ಶಿವನ್ನ ನೆನೆಸ್ಕೊಂಡು ಭಕ್ತಿಯಿಂದ ಕೂಗ್ಬಿಟ್ರೆ ತಕ್ಷಣ ಒಲ್ದು ಬಿಡ್ತಾನೆ. ವೆಂಕಟೇಶ್ವರನ್ ಮಲ್ಸ್ಕೊಳ್ಳೋದು ತುಂಬ ಕಷ್ಟ. ಶಿವ ಏನಾದರೂ ನಮಗೆ ಪ್ರಸಾದ ಕೊಟ್ಬಿಟ್ರೆ ಅಷ್ಟೇ, ನಾವು ನಮ್ಮ ಜೀವನನೇ ಸಾರ್ಥಕ.
ಶ್ರೀ ಅಟ್ಟೂರು ಕಾಶಿ ವಿಶ್ವನಾಥ ಸ್ವಾಮಿ ಭಗವಾನ್ ಕಿ.
ಎಲ್ಲ ಸ್ಟೆಪ್ಸಲ್ಲೂ ಕೈ ಹಿಡಿದಿದ್ದಾರೆ ದೇವರು, ಇಲ್ಲ ಅದಲ್ಲ. ಇಂಥ ಸ್ಟೆಪ್ಸಲ್ಲಿ ಅಯ್ಯೋ ಅನ್ನೋಷ್ಟ್ರೊಳಗಡೆ ಮೇಲೆತ್ತಿದ್ದಾರೆ, ಅದಂತೂ ನಿಜ.
ತ್ರಿಮೂರ್ತಿಗಳಿಗೆ ನಾಲ್ಕನೇ.
ತುಂಬ ಇಲ್ಲಿ ಪವರ್ಫುಲ್ ದೇವರು ಇದು, ತುಂಬ ಶಕ್ತಿ ಇದೆ.
ಕಾಶಿ ವಿಶ್ವನಾಥ ಯಾಕೆ ತುಂಬ ಪ್ರಸಿದ್ಧಿ ಅಂದರೆ, ಇಲ್ಲಿ ಸಾಕ್ಷಾತ್ ಪರಮಾತ್ಮ ಬಂದಂಥ ಭಕ್ತಾದಿಗಳಿಗೆ ಶೀಘ್ರವಾಗಿ ಅನುಗ್ರಹ ಮಾಡ್ತಾ ಇದ್ದಾನೆ. ಅದಕ್ಕೋಸ್ಕರವಾಗಿ ಸಾನ್ನಿಧ್ಯ ಅನ್ನುವಂಥದ್ದು ಬಹಳ ವಿಶೇಷವಾಗಿದೆ.
ಈ ಕ್ರೌಡ್ ನೋಡಿ ಅಲ್ಲಿ ದೀಪ ಹಚ್ಬಿಟ್ಟು ಹೊಟ್ಟೋಣ ಹೊಟ್ಟೋಗ್ಬಿಡೋಣ ಅಂತ ಅಂದ್ಕೊಂಡಿದ್ದು. ಅಪ್ಪ, ನಾವು ಫಸ್ಟ್ ದೇವ್ರನ್ನ ನೋಡಲೇಬೇಕು. ಯಾಕೆಂದರೆ ನಮ್ಮ ಮನೆ ದೇವರು ಈಶ್ವರನೇ, ನಂಜುಂಡೇಶ್ವರ. ಹಂಗಾಗಿ ಎಲ್ಲೋ ಒಂದು ಕಡೆ ಕಡೆ ಸೋಮವಾರ, ಅದರಲ್ಲೂ ಇವತ್ತು ಇದೆಯಲ್ಲ ಪ್ರದೋಷ ಬೇರೆ ಇದೆಯಲ್ಲ, ಅಬ್ಬಾ ನಮ್ಗೆ ತುಂಬ ಖುಷಿ ಆಯ್ತು ರೀ. ಅದರಲ್ಲೂ ಆ ತೀರ್ಥಸ್ಥಾನ ಸಿಗಲ್ಲ ಅಂತ ಅಂದ್ಕೊಂಡ್ಬಿಟ್ಟಿದ್ವಿ. ಆಮೇಲೆ ಅವ್ರು ಹೇಳಿದರು, ಮೇಡಮ್ ನೀವು ಹೋಗಿ ಸುತ್ತಾಕೊಂಡು ಬಂದ್ರೇನೆ ಅಂತ. ಎಷ್ಟು ಬೇಗ ದರ್ಶನ ಆಯ್ತು ಅಂದರೆ ಖುಷಿ ಆಯ್ತು. ನಾವು 2 ಅವರ್ ಆಚೆ ಬರೋಕ್ಕಾಗಲ್ಲ ಅಂದ್ಕೊಂಡಿದ್ದು.
ತೀರ್ಥಸ್ಥಾನ ಹೇಗೆ ಅನಿಸ್ತು ಮೇಡಮ್ ನಿಮ್ಗೆ?
ವಾ ವಾ, ಇಲ್ಲಿ ನೋಡಿ ಫುಲ್ ನೆಂದೋಗ್ಬಿಟ್ಟಿದ್ದೀವಿ. ವಾವ್, ಇಷ್ಟೊಂದು
ನೆನೆಯೋದೇ ಇಲ್ಲ. ದೇವ್ರದ್ದು ಏನಾದ್ರೂ ಒಂದು ಇದಾಯ್ತಾ ಮೇಡಮ್?
ಖಂಡಿತ ಇದೆ. ಯಾಕೆ ಅಂದರೆ ನಮ್ಮ ಮನೆ ದೇವರೇ ಶಿವ. ಶಿವ ಅಂದರೆ ಶಿವನ್ನ ನೆನೆಸ್ಕೊಂಡು ಭಕ್ತಿಯಿಂದ ಕೂಗ್ಬಿಟ್ರೆ ತಕ್ಷಣ ಒಲ್ದು ಬಿಡ್ತಾನೆ. ವೆಂಕಟೇಶ್ವರನ್ ಮಲ್ಸ್ಕೊಳ್ಳೋದು ತುಂಬ ಕಷ್ಟ. ಶಿವ ಏನಾದರೂ ನಮಗೆ ಪ್ರಸಾದ ಕೊಟ್ಬಿಟ್ರೆ ಅಷ್ಟೇ, ನಾವು ನಮ್ಮ ಜೀವನನೇ ಸಾರ್ಥಕ. ನಮ್ಮ ಮನೆ ದೇವರಾಗಿರೋದು ಅಬ್ಬಾ ಈಶ್ವರನಿಗೆ ನಮ್ಮ ಮನೆ ದೇವರಲ್ವ, ತುಂಬ ಖುಷಿ ಆಗುತ್ತೆ. ನಮ್ಮ ತಂಗೀರೆಲ್ಲ ಭಾವುಕರಾಗ್ಬಿಡ್ತಾರೆ. ಹಾಂ, ಹಂಗಾಗಿ ತುಂಬ ಖುಷಿ ಆಯ್ತು ರೀ, ತುಂಬ ಖುಷಿ ಆಯ್ತು.
ಏನಾದ್ರೂ ಕಷ್ಟ ಕಾಲದಲ್ಲಿ ಶಿವನ್ ನೆನ್ಸ್ಕೊಂಡು ಕೆಲಸ ಒಂದೇ ಯಾವ್ದಾದ್ರು ಒಂದೆರಡು ಮೇಡಮ್.
ವಾವ್, ಇನ್ನೇನು ಸರ್ ಆಗದೆ ಇರುತ್ತಾ? ಅಯ್ಯೋ, ಶಿವ ಅಂದರೆ ಏನು ಸರ್, ನಮ್ಮನ್ನ ಯಾವತ್ತೂ ಕೈ ಬಿಟ್ಟಿಲ್ಲ. ಎಲ್ಲೋ ತುಂಬ ಕಷ್ಟಗಳಿದೆ.
ಹೇಳಿ ಮೇಡಮ್, ಒಂದು ಒಂದು ಕಷ್ಟ
ಆಕ್ಚುಲಿ ರಿಯಲ್ ಎಸ್ಟೇಟ್ ಅಲ್ಲಿ ಪ್ರಾಪರ್ ಆಗಿದ್ರು, ಇವಾಗಂತೂ ಕ್ರೋರ್ಸ್ಗಳಲ್ಲಿ ಇನ್ ಆಗಿದ್ದಾರೆ.
ಹೌದು, ನಾವು
ಆಕ್ಚುಲಿ ಹೇಳ್ಬೇಕು
ಹೇಳಿ ಮೇಡಮ್, ಅದನ್ನೇ ಹಂಗೆ.
ಒಂದು ಕಾಲದಲ್ಲಿ ತುಂಬ ಚೆನ್ನಾಗಿ ಇದ್ವಿ. ಏನೋ ಅದೃಷ್ಟ ಕೈ ಕೊಡ್ತು ಒಂದ್ಸಲ, ತುಂಬಾ ಕಷ್ಟ ಅನುಭವಿಸಿದ್ವಿ ಬಿಡಿ. ಇವಾಗ ದೇವ್ರು ಮತ್ತೆ ಕೈ ಹಿಡಿದ ಮೇಲೆ ಹತ್ತುತ್ತಾ ಇದ್ದಾನೆ. ಅದು ಅದೇ
ರಿಯಲ್ ಎಸ್ಟೇಟ್ ಬಗ್ಗೆ ಹೇಳ್ತಾ ಇದ್ರಿ, ಏನಾಗಿತ್ತು ಮೇಡಮ್ ಅದು?
ಏನು ಹೇಳೋದು, ಏನಿಲ್ಲ, ವ್ಯವಹಾರಗಳೆಲ್ಲನೂ ನಮ್ಮ ರಿಯಲ್ ಎಸ್ಟೇಟೇ ಅಂತಲ್ಲ, ತುಂಬ ಲಾರಿಗಳಿಟ್ಟಿದ್ವಿ, ಎಲ್ಲ ಕಳ್ಕೊಂಬಿಟ್ಟಿವಿ ಒಂದು ಕಾಲದಲ್ಲಿ.
ಆಗುತ್ತೆ ಮೇಲೂ.
ಇವಾಗ ದೇವ್ರ ದಯ ಎಲ್ಲ ಅನುಕೂಲ ಆಗಿದೆ. ಅದಕ್ಕೆ ದೇವರೇ ಪರಮಾತ್ಮನೇ ಅಲ್ವಾ, ನಾವು ಯಾವತ್ತೂ ಮರೆಯಲ್ರಿ. ನಮ್ಮ ದೊಡ್ಡಕ್ಕ ಒಬ್ರು ಇದ್ದಾರೆ, ಅವರು ಶಿವನ್ಗೆ ಎಂಥ ಭಕ್ತರಂದ್ರೆ ಇವತ್ತು ಬರಬೇಕಾಗಿತ್ತು ಅವರು.
ಆಕ್ಚುಲಿ ಅವ್ರು ಬರ್ಬೇಕಾಗಿತ್ತು.
ಅವ್ರಿಗೆ ಅವ್ರ ಅತ್ತೆ ತೀರ್ಕೊಂಡ್ಬಿಟ್ರು ನಿನ್ನೆ, ಹಂಗಾಗಿ ನಾವಿಲ್ಲಿ ಬರ್ಬೇಕಾಗಿ ಬಂತು. ತುಂಬ ಖುಷಿ ಆಯ್ತು.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಎಲ್ಲರಿಗೂ ಒಳ್ಳೇದಾಗಬೇಕು.
ನನ್ನ ಎಕ್ಸ್ಪೀರಿಯನ್ಸು, ಭಗವಂತನ ಪಾದ ಹಿಡಿದ್ರೆ 100ಕ್ಕೆ 100% ನನ್ನಪ್ಪ ಉದ್ಧಾರ ಮಾಡೇ ಮಾಡ್ತಾರೆ. ಇದು ನಾನೇ ಇದಕ್ಕೆ ಸಾಕ್ಷಿ. ಭಗವಂತ
ಏನಾಗಿತ್ತು ಸರ್? ಏನಾಗಿತ್ತು, ಏನ್ ಒಳ್ಳೇದಾಗಿದೆ?
ನನಗೆ ತುಂಬ ನೆಗೆಟಿವ್ನೆಸ್ಸೇ ಜಾಸ್ತಿ ಇತ್ತು, ಇವಾಗೆಲ್ಲ ಪಾಸಿಟಿವ್ನೆಸ್ ಆಗಿದೆ. ಅದನ್ನು ಭಗವಂತನಿಗೆ ನನಗೆ ಬಿಟ್ಟರೆ ಹೇಳ್ಕೊಳ್ಳೋಕೆ ಆಗೋದಿಲ್ಲ. ಅದನ್ನು ಭಗವಂತ ಹೇಳ್ಬೇಡ ಅಂತ ಹೇಳ್ತಾರೆ, ಹಾಗಾಗಿ ನಾನು ಹೇಳ್ತಾ ಇಲ್ಲ.
ನಿಮ್ಮ ಜೀವನದಲ್ಲಿ ಶಿವನ ಪವಾಡ ಏನಾದ್ರು ನಡೆದಿದೆಯಾ?
ಶಿವನ ಪವಾಡನೇ, ಯಾಕೆಂದ್ರೆ ನಾನು ಚಿಕ್ಕದ್ರಿಂದಲೂ ಶಿವನ ಭಕ್ತನೇ ನಾನು. ಹಾಗಾಗಿ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಭಕ್ತ, ಪ್ರೀತಿ ತುಂಬ ಇಷ್ಟ ಅಂದರೆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಅವರೇ ಇಲ್ಲಿಗೆ ನನ್ನನ್ನು ಕರೆಸ್ಕೊಂಡಿರೋದು. ಯಾಕೆಂದರೆ ಆ ನನ್ನಪ್ಪನೂ ಶಿವನೇ, ಇವರು ಶಿವನೇ. ಹಾಗಾಗಿ ಇವರೇ ಕರೆಸ್ಕೊಂಡು ನನ್ನನ್ನು ಇಷ್ಟು ದಿನಗಂಟಲು ನಾನು ನಡೆಸ್ತಾ ಇರೋದು ಇವರೇ. ಇನ್ನು ಮುಂದಕ್ಕೂ ನನ್ನನ್ನು ಇವರೇ ಕಾಪಾಡ್ತಾರೆ ಅಂತ ನಾನು ಇವರನ್ನೇ ನಂಬಿದ್ದೀನಿ. ಇವರೇ ನನ್ನನ್ನು ಉದ್ಧಾರ ಮಾಡೋದು.
ಏನ್ ಹೇಳ್ತೀರಾ ಸರ್? ಅಂದ್ರೆ ನಿಮ್ಮ ಜೀವನದಲ್ಲಿ ಏನಾದ್ರೂ ಬದಲಾವಣೆ ಕಂಡಿರೋದಿದೆಯಾ?
ಬದಲಾವಣೆ, ಆರ್ಥಿಕವಾಗಿ ಬದಲಾವಣೆ ಕಾಣ್ತಾ ಇದ್ದೀವಿ.
ಯಾವ ತರ ಆರ್ಥಿಕವಾಗಿ?
ಅಂದರೆ ಆರ್ಥಿಕ ಸಂಕಷ್ಟ ಇತ್ತು ನಮಗೆ, ಹಣ ಅನ್ನೋದೇ ನಿಲ್ತಿರ್ಲಿಲ್ಲ, ಬರ್ತಿರ್ಲಿಲ್ಲ. ಎಷ್ಟೇ ದುಡಿದ್ರೂ ಅದು ಉಳಿತಿರ್ಲಿಲ್ಲ ಕೈಲಿ. ಆ ಭಗವಂತನ ಅನುಗ್ರಹದಿಂದ ಈಗ ಸ್ವಲ್ಪ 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 ಅದು ಪಾಸಿಟಿವ್ನೆಸ್ ಕಾಣಿಸ್ತಾ ಇದೆ. ಇನ್ನು ನಾವು ಒಳ್ಳೇದಾಗ್ತಾ ಇದೆ, ಆಗ್ತಾ ಇದೆ.
ಅಂದ್ರೆ ತುಂಬಾ ಒಳ್ಳೇದಾಗಿದೆ ಇಲ್ಲಿ, ಒಳ್ಳೇದಾಗಿದೆ.
ಯಾಕೆಂದ್ರೆ
ಅಲ್ಲ, ಇಲ್ಲಿ ವಿಶೇಷ ಬಂದು ಕಂಕಣ ಭಾಗ್ಯ ಕಟ್ತಾರೆ. ಸೊ ಅದ್ರ ಬಗ್ಗೆ ಏನಾದ್ರು ಗೊತ್ತಾ ನಿಮ್ಗೆ?
ಭಗವಂತನಿಗೆ ಸಮರ್ಪಣೆ ಮಾಡಿದೀವಿ, ಅದು ನಡೀತಾ ಇದೆ. ಯಾಕೆಂದ್ರೆ ಇಲ್ಲಿಗೆ ಬಂದ ಮೇಲೆ ಫಸ್ಟು ನನಗೆ ಯಾರು ಎಲ್ಲೂ ಹೇಳ್ತಿತ್ತಿಲ್ಲ, ಈ ಥರ ಹುಡುಗಿ ಇದ್ದಾರೆ, ಈ ಥರ ಬನ್ನಿ ನೋಡಿ ಅಂತ ಯಾರು ಹೇಳ್ತಿತ್ತಿಲ್ಲ. ಈ ಭಗವಂತಗೆ ಬಂದಾದ್ಮೇಲೆ ಹುಡುಗಿ ನೋಡೋಕೆ ಶುರು ಮಾಡಿದ್ದಾರೆ, ಅದು ಆಗ್ತಾ ಇದೆ. ಇನ್ನೂ ಸೆಟ್ ಆಗಿಲ್ಲ, ಆಗುತ್ತೆ. ಯಾಕೆಂದ್ರೆ ಆ ಪಾಸಿಟಿವ್ನೆಸ್ ಇಲ್ಲಿಂದಲೇ ನಡೆದಿರೋದು.
ಅಲ್ಲ, ಮುಂಚೆಗಿಂತ ಇವಾಗ ಹೆಂಗಿದೆ?
ಇವಾಗ ತುಂಬಾನೇ ಚೆನ್ನಾಗಿದೆ, ಇವಾಗ ಖುಷಿ ಆಗುತ್ತೆ.
ಓಕೆ, ಕಂಕಣ ಕಟ್ಟಿದ್ಮೇಲೆ ತುಂಬಾ ಬದಲಾವಣೆ ಆಗ್ತದೆ.
ಹೌದೌದು, ಬದಲಾವಣೆ ಆಗ್ತಾ ಇದೆ, 100% ಬದಲಾವಣೆ ಆಗುತ್ತೆ. ಎಲ್ಲ ಭಕ್ತಾದಿಗಳು ಬಂದು ಇಲ್ಲಿ ಬಂದು ದರ್ಶನ ಮಾಡಿ, ತೀರ್ಥ ಸ್ನಾನ ಮಾಡಿ, ಎಲ್ಲರಿಗೂ ಒಳ್ಳೇದಾಗುತ್ತೆ. 100ಕ್ಕೆ 110% ಒಳ್ಳೇದಾಗುತ್ತೆ ಅನ್ನೋ ನನ್ನ ಭಾವನೆ.
ಕಾಶಿ ವಿಶ್ವನಾಥ ಯಾಕೆ ತುಂಬಾ ಪ್ರಸಿದ್ಧಿ ಅಂದ್ರೆ ಇಲ್ಲಿ ಸಾಕ್ಷಾತ್ ಪರಮಾತ್ಮ ಬಂದಂತ ಭಕ್ತಾದಿಗಳಿಗೆ ಶೀಘ್ರವಾಗಿ ಅನುಗ್ರಹ ಮಾಡ್ತಾ ಇದ್ದಾನೆ. ಅದಕ್ಕೋಸ್ಕರವಾಗಿ ಸಾನ್ನಿಧ್ಯ ಅನ್ನುವಂಥದ್ದು ಬಹಳ ವಿಶೇಷವಾಗಿದೆ. ಯಾರೇ ಭಕ್ತಾದಿಗಳು ಬಂದರೂ ಸಹ ಒಂದ್ 2-3 ತಿಂಗಳು ಅಥವಾ 4-5 ತಿಂಗಳೊಳಗಡೆ ಅವರ ಇಷ್ಟಾರ್ಥಗಳೆಲ್ಲ ನೆರವೇರುವಂಥ ಅನುಗ್ರಹ ಆಗುವಂಥದ್ದು, ಅವರ ಕಷ್ಟ ಕಾರ್ಪಣ್ಯಗಳೆಲ್ಲ ದೂರ ಆಗುವಂಥದ್ದು, ಮತ್ತೆ ಅವ್ರು ಅನ್ಕೊಂಡಿರುವಂಥ ಕೆಲಸ ನೆರವೇರುವಂಥದ್ದಾಗತ್ತೆ. ಅದಕ್ಕೆ ಇದು ಸುಪ್ರಸಿದ್ಧ ಕ್ಷೇತ್ರ. ಮತ್ತೊಂದೇನು ಅಂದ್ರೆ ಇದು ಐತಿಹಾಸಿಕ ಪುರಾಣ ಕ್ಷೇತ್ರ. ಇದು ನಿನ್ನೆ ಮೊನ್ನೆ ಪ್ರತಿಷ್ಠೆ ಆಗಿರುವಂಥದ್ದಲ್ಲ. ಹಿಂದೆ ಆಸ್ತಿಕ ಮಹಾಮುನಿಗಳು ತಮ್ಮ ಸ್ವಹಸ್ತದಿಂದ ರಥಸಪ್ತಮಿ ದಿನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿರೋದು. ಭೂಮಿಯಿಂದ 2 ಅಡಿ ಕೆಳಗಡೆ ಇದ್ರೂ ಸಹ ಸ್ವಾಮಿ ಮೇಲೆ ಸೂರ್ಯನ ಕಿರಣ ಬೀಳುತ್ತೆ.